ಎಲ್ಲರಿಗೂ ನಮಸ್ಕಾರ. ಇದೇ 29ನೇ ಆಗಸ್ಟ್ 2024ರಂದು ಗುರುವಾರ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 2:30ವರೆಗೆ ರಾಯಚೂರು ಮತ್ತು ಯಾದಗಿರಿ ಲೋಕಸಭಾ ಕ್ಷೇತ್ರಗಳ ನೂತನ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಶ್ರೀ ಜಿ ಕುಮಾರ್ ನಾಯಕ್ ಸರ್ ಅವರಿಗೆ ರಾಯಚೂರು ಜನತೆಯ ವತಿಯಿಂದ ಅದ್ದೂರಿ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದ್ದೀವಿ. ಇದರಲ್ಲಿ ಮುಖ್ಯವಾಗಿ SKE paramedical ಮತ್ತು ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು, ರಾಯಚೂರಿನ ವಿವಿಧ ವಾಣಿಜ್ಯೋದ್ಯಮಿಗಳು, ವೈದ್ಯರು, ಸಾಹಿತಿಗಳು, ಸಾಮಾಜಿಕ ಹೋರಾಟಗಾರರು ಸಾಕಷ್ಟು ಜನ ಭಾಗವಹಿಸಲಿದ್ದಾರೆ. ಸಾರ್ವಜನಿಕರು ಬಂದವರಿಗೆ ಸನ್ಮಾನ ಮಾಡಲಿದ್ದಾರೆ. ರಾಯಚೂರು ಯಾದಗಿರಿಗೆ ಒಬ್ಬ ನಿಷ್ಠಾವಂತ, ಪ್ರಾಮಾಣಿಕ ಮತ್ತು ಕೆಲಸವನ್ನು ಮಾಡಿ ಸಾಧಿಸುವ ಎಂಬ ಹಠ ಹೊಂದಿರತಕ್ಕಂಥ ಕುಮಾರ್ ನಾಯಕ್ ಅವರು MP ಆಗಿ ಆರಿಸಿ ಬಂದಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚು ಯಶಸ್ವಿ ಕೆಲಸ ಮಾಡಲಿ ಅಂತೇಳಿ ರಾಯಚೂರು ಜನತೆ ಪರವಾಗಿ ತುಂಬ ಹೃದಯದ ಅಭಿನಂದನಾ ಕಾರ್ಯಕ್ರಮವನ್ನು ಬರುವ ಗುರುವಾರ ಬೆಳಗ್ಗೆ 9:30ಗೆ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದೀವಿ. ಬನ್ನಿ, ಪಾಲ್ಗೊಳ್ಳಿ, ಕುಮಾರ್ ನಾಯಕ್ ಸರ್ ಅವರಿಗೆ ಅಭಿನಂದಿಸಿ, ನಮ್ಮ ರಾಯಚೂರು ಬೆಳವಣಿಗೆ ಎಲ್ಲರೂ ಪಾತ್ರಧಾರಿಯಾಗಿ ಅಂತೇಳಿ ಈ ಮುಖಾಂತರ ಜನರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.